ಸಿನಿಮಾ ಅಂತಂದರೆ ಸರ್, ಆ್ಯಕ್ಚುಲಿ ಆ ಸಿನಿಮಾ ಏನು ಡಿಮ್ಯಾಂಡ್ ಮಾಡುತ್ತೆ, ಈ ಒಂದು ನಾವು ಏನೋ ಅಂತ ಮೈಂಡಲ್ಲಿ ಬರ್ತೀವಿ. ಆ್ಯಕ್ಚುಲಿ ಫಸ್ಟ್ ಸಿನಿಮಾ ಅಲ್ವಾ? ಅಂದಾಜು ಸರ್ ಹೇಳಕ್ಕೆ ಹೆಂಗಂತಂದರೆ ಯೂನಿಟ್ ಇರುತ್ತೆ, ಆ್ಯಕ್ಟರ್ಸ್ ಪೇಮೆಂಟ್ಸ್ ಇರುತ್ತೆ, ಲೊಕೇಶನ್ ಚಾರ್ಜು, ಫುಡ್ಡು, ಲೊಕೇಶನ್, ಬೇರೆ ಬೇರೆದು ಚಾರ್ಜಸ್ ಎಲ್ಲ ಇರುತ್ತೆ. ಅದು ಬಿಟ್ಟು ಬೇರೆ ಬೇರೆ ವರ್ಕ್ಸ್ ಇರುತ್ತಲ್ಲ, ಅದನ್ನೆಲ್ಲ ನೋಡಿ. ಸಿನಿಮಾ ಬಂದು ಎರಡು ಐ ತಂಡಕ್ಕೆ ಮತ್ತು Raaja Deva Sindhu. ಇದು ಒಂದು ನನಗೂ ಹಿಂಟ್ ಹೇಳಿ ಸ್ಲೈಟಾಗಿ ಹೇಳಿದ್ದಾರೆ. ಬಟ್ Durga Mohan ಅವ್ರ ಟ್ಯಾಲೆಂಟ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಬಟ್ ನನ್ನ ಇದನ್ನು ಫುಲ್ಫಿಲ್ ಮಾಡ್ತಾರೆ ಅಂದ್ಕೊಂಡಿರ್ತೀವಿ. ಬಟ್ ಎಲ್ಲ ನನಗೆ ಯಾವುದೋ ಸ್ಟ್ರೆಸ್ ಕೊಡ್ದಿರ ಆ್ಯಕ್ಚುಲಿ ಮಾಡ್ಕೊಡ್ತಾರೆ. ಒಂದು ಪೌರಾಣಿಕ ಕಥೆ ಆಗಿರ್ಬೋದು, ಇನ್ನೊಂದು ಪ್ರೇಮದ ಲವ್ ಓರಿಯೆಂಟೆಡ್ ಸ್ಟೋರಿ ಆಗಿರ್ಬೋದು, love story. Actually 100% success ಆಗುತ್ತೆ, 100% ಸಕ್ಸಸ್ ಮಾಡ್ತೀವಿ. Thank you, thank you so much.
Movie ಹೆಸರು ಕೇಳಿದಾಗಲೇ ತುಂಬ ಖುಷಿ ಆಯಿತು, Raaja Deva Sindhu, nice name. So ಇವತ್ತು ಈ ಒಂದು ಎರಡು ಮೂವೀಸ್ನ ಲಾಂಚ್ ಮುಹೂರ್ತ ಅಂತಲೇ ಇವತ್ತು ಆರ್ಗನೈಸ್ ಮಾಡ್ಕೊಂಡಿದ್ದಾರೆ. It can be a time ಆಗುತ್ತೆ, ಎರಡು ಮೂವೀಸು ಕವರೇಜ್ಗೆ ಎಲ್ಲ ಅನುಕೂಲ ಆಗುತ್ತೆ ಅಂತಲೇ ಮಾಡಿರ್ಬೋದು ಡೈರೆಕ್ಟರ್ ಅವರು. So time is very precious ನಮ್ದೆಲ್ಲರಿಗೂ. ತುಂಬ ಖುಷಿ ಆಗುತ್ತೆ ಇವತ್ತು ಒಂದು ಕೃಷ್ಣದೇವರಾಯರ ಒಂದು ಹಿಸ್ಟೋರಿಕಲ್ ನಮಗೆಲ್ಲರಿಗೂ ಸುಮಾರು ಜನ್ರೇಷನ್ಸ್ ನಾವು ಕಮಿಂಗ್ ಜನ್ರೇಷನ್ಸು ಮರ್ತೇ ಹೋಗಿರ್ತಾರೆ. ಇಂಥದ್ದು ಒಂದು ಸ್ಟೋರಿನ ಮತ್ತೆ ಅವ್ರು ಲೈವ್ಲಿಯಾಗಿ ತಂದು ಅದು bhargav ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ ಸರ್. ಫ್ಯಾಮಿಲಿ bhargav ಎಲ್ಲಿ ಕರೆದ್ರೂ ಪಾಪ he stands for us. And equally ನಾನು I feel he's my family, my brother ಅಂತ ಹೇಳಿ ಎಲ್ಲಿ ಕರೆದ್ರೂ ಅವ್ರ ಜೊತೇಲಿ ಇರ್ತೀನಿ. ಮತ್ತು ಅಷ್ಟು ಟ್ಯಾಲೆಂಟೆಡ್ ಹೀಸ್. ಈ ವಯಸ್ಸಿಗೆ ಇಸ್ ಏನೋ ಇನ್ನು ಐದು ಮೂವೀಸ್ ಬರುವಂಥದ್ದು ಇಂಥದ್ದೆಲ್ಲ ಕೇಳಿದಾಗ ತುಂಬ ಖುಷಿ. ತುಂಬ ಶ್ರಮ ಹಾಕ್ತಾರೆ ಅವರು, ಪರ್ಸ್ನಲಿ ಇನ್ವಾಲ್ವ್ ಆಗ್ತಾರೆ. ಸೊ ಇಷ್ಟು ಜನ I think characters heroines ಅಂತಲೇ ಹೇಳ್ಬೋದು. ಸೊ ಸಮಥಿಂಗ್ it's interesting ಅಂತಲೇ ಹೇಳ್ಬೋದು ಈ ಮೂವಿಗೆ. So thank you very much ಈ ಒಂದು ನನ್ನನ್ನು ಚೀಫ್ ಗೆಸ್ಟ್ ಅಂತ ಕರೆದು ಫ್ಯಾಮಿಲಿ ಅಂತ ಕರೆಯೋಕ್ಕಿಂತ ಅದಕ್ಕಿಂತ ದೊಡ್ಡ ಮಾತಿಲ್ಲ. ಸೊ ನಾನು ಯಾವಾಗಲೂ ಆ ಫ್ಯಾಮಿಲಿ ಅಂತಲೇ ಫೀಲ್ ಆಗ್ತೀನಿ. So all the best for the team.
Raaja Deva Sindhu ಈ ನೇಮ್ ಒಂಥರ ಸೌಂಡ್ ಇವಾಗಲೇ ಡಿಫ್ರೆಂಟ್ ಆಗಿದೆ. ಪೌರಾಣಿಕ ಕತೆಗಳು ಬರೋದು ತುಂಬ ರೇರ್. I don't know ಪೌರಾಣಿಕ ಕತೆನ ಲವ್ ಸ್ಟೋರಿನ ಅಂತ ಸಮ್ ರಿಲೇಟೆಡ್ ಅನಿಸ್ತಿದೆ. ಈ ಸಿನಿಮಾ ಚಾಲೆಂಜಿಂಗ್ ಆಗಿ ಅಫ್ಕೋರ್ಸ್ ತಗೊಂಡಿದ್ದಾರೆ ಅಂದ್ಕೊಳ್ತೀನಿ. ಈ ಟೀಮ್ ಇಷ್ಟೊಂದು ಸೀಕ್ರೆಟ್ ಮೇಂಟೈನ್ ಮಾಡ್ತಿರೋದ್ರಿಂದ ಏನೋ ದೊಡ್ಡ ಮಸಾಲೆ ಇದೆ ಇದರಲ್ಲಿ ಅನ್ನಿಸ್ತಿದೆ. So anyhow, all the best.
Raaja Deva Sindhu ಟೀಮ್ಗೆ. Bhargav, you are really talented. ಒಂದು ಪ್ರಾಜೆಕ್ಟ್ ಅಲ್ಲ, ಅಟ್ ಎ ಟೈಮ್ ಮೂರ್ನಾಲ್ಕು ಪ್ರಾಜೆಕ್ಟ್ ಮೆಂಟೈನ್ ಮಾಡೋ ಅಂಥ ಒಂದು ಟ್ಯಾಲೆಂಟ್ ನಿಮ್ಮಲ್ಲಿದೆ. ಖಂಡಿತ ಈ ಥರ ಟ್ಯಾಲೆಂಟ್ಸ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳಿಬೇಕು, ನಾವೆಲ್ಲ ಸೇರಿ ಬೆಳೆಸಬೇಕು. ಈವನ್ ಪ್ರೊಡ್ಯೂಸರು, ಡೈರೆಕ್ಟ್ರಿಗೆ ನಾನು ಆಲ್ the best ಹೇಳ್ತೀನಿ. ಆಲ್ವೇಸ್ ನಾವು ಕನ್ನಡಕ್ಕೆ ತುಂಬ ಇಂಪಾರ್ಟೆಂಟ್ ಕೊಡಬೇಕು, ನಮ್ಮ ಕನ್ನಡ ಇಂಡಸ್ಟ್ರಿಯನ್ನು ಇನ್ನಷ್ಟು ಎತ್ತರಕ್ಕೆ ಬೆಳೆಸಬೇಕು. ಇದಕ್ಕೆಲ್ಲ ನಾವು ಸಹಕಾರ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಿದ್ದೀನಿ. ಆವಾಗಲೇ ಸರ್ ನೀವು ಹೀರೋಯಿನ್ ಅಂದರು, ನಾನು Mrs Universe 2019, okay actor ಅಂತ. ಸರ್ ನೀವಂತೂ ಕೇಳಲಿಲ್ಲ, ಅದಕ್ಕೆ ನಾನೇ ಹೀರೋಯಿನ್ ಆಗಿಬಿಡೋಣ ಅಂತ ಹಂಗೆ ಹೇಳಿದ್ದೀನಿ. Thank you. ನಾನು ಫ್ಯಾಷನ್ ಇಂಡಸ್ಟ್ರಿ ಇರ್ಬೋದು, but fashion and cinema very near related. Mrs Universe 2019, even events organise ಮಾಡ್ತೀನಿ. ಸಿನಿಮಾಗೆ ತುಂಬ ಒಲವು ನನಗೆ. ಈ ನಿಮ್ಮಗಳ ಎಲ್ಲರ ಸಹಕಾರ ನೋಡ್ತಿದ್ರೆ ನಾನು ಖಂಡಿತ ಒಂದು ಸಿನಿಮಾ ಮಾಡಬೇಕು ಅನಿಸಿದೆ. Thank you so much.
ಎಲ್ರಿಗೂ ನಮಸ್ಕಾರ. ನಾನು ಶ್ವೇತಾ ಅಂತ. This is my third film. Second is running parallel. So like thank you so much, director sir and Bhargav sir, for this opportunity, and I'm really looking forward to put all my efforts into the character and feel the life for the character. I'm from Bangalore itself. ಬರುತ್ತೆ ಸರ್, ಕನ್ನಡ ಡೆಫಿನೆಟ್ಲಿ. <laughs> ಸರ್, ನಂದು ಒನ್ ಆಫ್ the lead.